ನಮಸ್ಕಾರ. ನಾವು ಈ ಕರಾರು ಕಾನೂನನ್ನು, ಕರಾರು ಒಂದು, contract one, we are actually dealing with contract one, contract one one. We have completed unit one, we have completed unit two, and today we are starting the first video of unit three, discharge of contracts. ಕರಾರುಗಳ ಮುಕ್ತಾಯ ಹೇಗೆ ಆಗ್ತವೆ ಅಂಥೇಳಿ. ಒಂದು ಒಪ್ಪಂದವನ್ನು ಮಾಡ್ಕೊತೀರಿ ನೀವು, ಕರಾರನ್ನು ಮಾಡ್ಕೊಳ್ತೀರಿ. ಓಕೆ, ಒಪ್ಪಂದ ಮಾಡಿಕೊಂಡಾಗ ಅದು ಕಾನೂನಾತ್ಮಕವಾಗಿದ್ದರೆ ಅಥವಾ ನಮ್ಮ ಕಾಂಟ್ರಾಕ್ಟ್ ಆ್ಯಕ್ಟಿನ ಎಲ್ಲ ನಿಯಮಗಳಿಗೆ ಸರಿ ಹೊಂದಿದರೆ ಅದು ಕರಾರಾಗುತ್ತೆ, ಒಪ್ಪಂದ ಬಂದು ಕರಾರಾಗುತ್ತೆ. ಆದಂತಹ ಕರಾರು ಯಾವಾಗ ಮುಗಿಯುತ್ತೆ ಅಂತಕ್ಕಂಥದ್ದು, ಅದೇನು ಅಜೀವ ಪರ್ಯಂತರ ಇರೋದಿಲ್ಲ. At some point it has to end. ಎಲ್ಲೋ ಒಂದು ಕಡೆ ಮುಕ್ತಾಯ ಆಗಬೇಕು. ಅದು ಯಾವಾಗ ಸಾಮಾನ್ಯವಾಗಿ ಮುಕ್ತಾಯ ಆಗುತ್ತೆ ಅಂತಂದರೆ, ಕಾನೂನಿನಲ್ಲಿ ಇದ್ದಕ್ಕಂಥ ಪ್ರಾಮಿಸ್ಗಳನ್ನು ನೀವು ಪೂರೈಸಿದರೆ ಕಾನೂನು ಮುಕ್ತಾಯಗೊಳ್ಳುತ್ತೆ. ಆವಾಗ ಕಾಂಟ್ರಾಕ್ಟ್ ಆ್ಯಕ್ಟಿನ ಪ್ರಶ್ನೆನೇ ಬರುವುದಿಲ್ಲ. No question of this act also. Oh but ಎಷ್ಟೋ ಸಂದರ್ಭದಲ್ಲಿ ಹಾಗಾಗೋದಿಲ್ಲ. ವ್ಯವಹಾರದಲ್ಲಿ ಅನೇಕ ಅನೇಕ ಬದಲಾವಣೆಗಳಾಗ್ತವೆ, ಸಮಸ್ಯೆಗಳಾಗ್ತವೆ, ಲಾಸ್ ಆಗ್ತದೆ ಅಥವಾ ಮೋಸ ಆಗ್ತದೆ. ಸೊ ಇದೆಲ್ಲ ಈ ವ್ಯವಹಾರದ ನಿಯಮ, ಸೃಷ್ಟಿಯ ನಿಯಮ. ಆದ್ದರಿಂದ ನಮ್ಮ ಕಾಂಟ್ರಾಕ್ಟ್ ಆ್ಯಕ್ಟ್ನಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಯಾವ ರೀತಿ ಈ ಕರಾರುಗಳನ್ನು ಮುಕ್ತಾಯಗೊಳಿಸ್ಬೋದು ಅಂತಕ್ಕಂಥದ್ದನ್ನು ವಿವರವಾಗಿ ಕೊಟ್ಟಿದ್ದಾರೆ. ಆ ಒಂದು ಕಾನ್ಸೆಪ್ಟಿನ ಮುನ್ನುಡಿಯನ್ನು I am actually introducing introducing today. One by one we will see separately, but today what are all the various types ಅನ್ನೋದನ್ನು ಸ್ವಲ್ಪ ವಿಸ್ತಾರವಾಗಿ ನೋಡುವಂಥ ಒಂದು ಸಮಯ. ನೋಡಿದ ನಂತರ ಒಂದೊಂದಾಗಿ ಮತ್ತೆ ವಿವರವಾಗಿ ನಾವು ನೋಡುವಂತಹ ಅವಶ್ಯಕತೆ ಇದೆ. ಆದ್ದರಿಂದ ಯಾವ ರೀತಿ ನಾವು ಕಾಂಟ್ರಾಕ್ಟನ್ನು ಡಿಸ್ಚಾರ್ಜ್ ಮಾಡ್ಬೋದು ಅಂತ. The term discharge means termination of a contractual relationship between the parties. ಆ ಪಾರ್ಟಿಗಳ ಮಧ್ಯೆ ಏನಾಗುತ್ತೆ ಅಂತಂದರೆ ಆ ಕಾಂಟ್ರಾಕ್ಟಿನ ಒಂದು ಸಂಬಂಧ ಇರ್ತದಲ್ಲ, ಅದು ಮುಕ್ತಾಯಗೊಳ್ತದೆ. After discharge the parties no longer bound by obligations. ಯಾವುದೇ ಜವಾಬ್ದಾರಿ ಆ ಕರಾರಿಗೆ ಸಂಬಂಧಪಟ್ಟಂತೆ ಯಾವುದೇ ಜವಾಬ್ದಾರಿ ಇರುವುದಿಲ್ಲ. ಕರಾರಿನ ಮುಕ್ತಾಯ ಎಂಬ ಪದವು ಕರಾರಿನಲ್ಲಿ, ಕರಾರುದಲ್ಲಿ ಅನ್ನೋದಕ್ಕಿಂತ ನೀವು ಕರಾರು ಕರಾರುನಲ್ಲಿ ಅಂತ ಹೇಳ್ಬೋದು. ಕರಾರಿನಲ್ಲಿ, you can tell it as ನಲ್ಲಿ, ಕರಾರುನಲ್ಲಿ. ಕರಾರಿನಲ್ಲಿ ಪಾಲ್ಗೊಂಡಿರುವ ಪಕ್ಷಗಳ ನಡುವಿನ ಕಾನೂನಿನ ಸಂಬಂಧದ ಅಂತ್ಯವನ್ನು ಸೂಚಿಸುತ್ತದೆ. ಮುಕ್ತಾಯವಾದ ನಂತರ ಪಕ್ಷಗಳು ತಮ್ಮ ಕರ್ತವ್ಯಗಳಿಂದ ಮುಕ್ತರಾಗಿರುತ್ತಾರೆ. ತಮ್ಮ ಕರ್ತವ್ಯಗಳಿಂದ ಮುಕ್ತರಾಗಿರು that is what is known as discharge of contract. Discharge of contract. Now let us see how this discharge works. How this discharge works. Okay. Now the discharge of contract, you can see these are all the various uh, possibilities. The first one is discharge by performance. ಕಾರ್ಯವನ್ನು ಕಂಪ್ಲೀಟ್ ಮಾಡುವ ಮೂಲಕ, ಪೂರ್ಣಗೊಳಿಸುವ ಮೂಲಕ. Discharge by agreement or consent, ಪರಸ್ಪರ ಒಪ್ಪಿಗೆಯ ಮೂಲಕ ನೀವು ಕ್ಲೋಸ್ ಮಾಡ್ಕೋಬೋದು. Discharge by impossibility of performance ಅಂದರೆ ಆ ಕಾಂಟ್ರಾಕ್ಟ್ನಲ್ಲಿ ನೀವು ಹೇಳಿದಂತಹ ಏನು ಪ್ರಾಮಿಸ್ಗಳಿದ್ದಾವೆ, ಭರವಸೆಗಳಿದ್ದಾವೆ, ಅವುಗಳನ್ನು ಈಡೇರಿಸೋಕ್ಕೆ ಸಾಧ್ಯವೇ ಇಲ್ಲ ಅಂತ ಸಂದರ್ಭದಲ್ಲಿ. Discharge by lapse of time, ಅಥವಾ ಕಾನೂನು ಕೆಲವೊಂದು ಟೈಮನ್ನು ಕೊಟ್ಟಿರುತ್ತೆ, ಆ ಟೈಮ್ ದಾಟಿ ಹೋದರೆ. Discharge by operation of law, ಒಂದೊಂದು ಸಲ ಏನಾಗುತ್ತೆ, ಕಾನೂನು ಇಂಥದ್ದು ಬರ್ತದಲ್ಲ, ನಿಮ್ಮ ಕಾಂಟ್ರಾಕ್ಟು ಆ ಕಾನೂನಿಗೆ ವಿರುದ್ಧ ಆಗ್ತದೆ, ಆವಾಗ ಅದು ಕಾನೂನು ಡಿಸ್ಚಾರ್ಜ್ ಆಗುತ್ತೆ. Discharge by breach of contract ಅಂದರೆ ಕಾನೂನಿನಲ್ಲಿ ಹೇಳಿದಂತಹ ಭರವಸೆಗಳನ್ನು ಉಲ್ಲಂಘಿಸಿದರೆ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಅಂತಾರೆ ಅದಕ್ಕೆ. ಮತ್ತು discharge by remission, accord and satisfaction. ಕಾನೂನನ್ನು ಕರಾರನ್ನು ಮಾಡ್ಕೊಂಡಿರ್ತೀರಿ, ಮಾಡ್ಕೊಂಡಿರುವಂತಹ ಕರಾರಿನಲ್ಲಿ ಅನೇಕ ನಿರ್ಬಂಧಗಳಿರ್ತಾವಲ್ಲ, ಅವುಗಳ ಬದಲಾವಣೆಯನ್ನು ಅಥವಾ ದುಡ್ಡಿದ್ರೆ ದುಡ್ಡು ಕಡಿಮೆ ಮಾಡಿ, ಈ ರೀತಿಯಾಗಿ ನೀವೇನು ಮಾಡುವಂಥದ್ದು, ಸೆಟ್ಲ್ ಮಾಡುವಂಥದ್ದು. ಈ ರೀತಿಯಾದಂಥ ಏಳು ಪ್ರಕಾರದ ಡಿಸ್ಚಾರ್ಜ್ಗಳನ್ನು ನಾವು ಸಾಮಾನ್ಯವಾಗಿ ನೋಡ್ತೀವಿ. ಒಂದೊಂದೊಂದು ಸ್ವಲ್ಪ ಡೀಟೇಲಾಗಿ ನಾವು ನೋಡೋದಾದರೆ, if we want to see discharge by performance, what is meant by discharge by performance? Discharge by performance ಅಂದರೆ ಏನು ಪ್ರಾಮಿಸ್ ಮಾಡಿರ್ತೀರೋ ಅದನ್ನು ಪೂರ್ತಿ ಮಾಡೋದು, that is performance. That is what is available in section thirty seven. ಏನು ಹೇಳುತ್ತೆ? Both the parties fulfil their fulfil their respective obligations under the contract. It is discharge. ಮುಗಿದೋಯ್ತು ಅಲ್ಲಿಗೆ. ಇಷ್ಟೇ ಆದರೆ ಕಾಂಟ್ರಾಕ್ಟಲ್ಲಿ ಇಷ್ಟೇ ಆದರೆ ಕಾಂಟ್ರಾಕ್ಟ್ ಆ್ಯಕ್ಟ್ಗೆ ಸಂಬಂಧನೇ ಬರಲ್ಲ. ನೀವು you will not be you will not be inco invoking any sections of the act itself. ಉದಾಹರಣೆಗೆ, A agrees to sell goods to B for ten thousand rupees and delivers goods. B pays the amount. Over. ಇಲ್ಲಿ ಯಾವ ಕಾಂಟ್ರಾಕ್ಟ್ ಆ್ಯಕ್ಟು, ಕೋರ್ಟು, ಕಚೇರಿ ಏನೂ ಬರಲ್ಲ ನಿಮ್ಮ ಇದಕ್ಕೆ. ಇದನ್ನು ನಾವು ಸ್ಟೇಟ್ಮೆಂಟಾಗಿ ಹೇಳಿದ್ದೀವಿ, ಸೆಕ್ಷನ್ ಥರ್ಟಿ ಸೆವೆನ್ನಲ್ಲಿ ಈ ರೀತಿ ಹೇಳಿದ್ದೀವಿ. ಇಲ್ಲಿ ಪರ್ಫಾರ್ಮೆನ್ಸಲ್ಲಿ ಎರಡು ಪ್ರಕಾರ, there are two types two types ಏನು two types? Actual performance, attempted performance. ಅದಕ್ಕೆ ಟೆಂಡರ್ ಅಂತಾರೆ. ಆ್ಯಕ್ಚುಯಲ್ ಪರ್ಫಾರ್ಮೆನ್ಸ್ ಅಂದ್ರೆ ಇದೆ, ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೇವಲ್ಲ, ಇದು ಆ್ಯಕ್ಚುಯಲ್ ಪರ್ಫಾರ್ಮೆನ್ಸ್. ಇನ್ನೊಂದ್ಸಲ ಏನಾಗಿರುತ್ತೆ, ಈಗ ನೀವು Both the parties perform their duties. Okay, attempted performance ಏನಾಗುತ್ತೆ? ಇಂಥ ದಿನ ಇಂಥ ಸಮಯದಲ್ಲಿ ಇಂಥ ವಸ್ತುಗಳನ್ನು ನೀವು ತಂದು ಕೊಡಿ ಅಂತ ಹೇಳಿರ್ತೀವಿ. ಆದರೆ ಅಲ್ಲಿ ನಾವು ತಗೊಳ್ಳೋಕ್ಕೆ ತಯಾರಿರಲಿಲ್ಲ ಅಂದರೆ, if we are refusing to take, then it is discharge. ಒಬ್ಬ ವ್ಯಕ್ತಿ ತನ್ನ ಜವಾಬ್ದಾರಿಯನ್ನು ಮಾಡಲಿಕ್ಕೆ ಗುಡ್ ಫೇತಲ್ಲಿ ಎಲ್ಲ ಪ್ರಯತ್ನವನ್ನು ಮಾಡಿ ಇನ್ನೊಬ್ಬ ವ್ಯಕ್ತಿ ಅದಕ್ಕೆ ಸಹಕರಿಸದೆ ಹೋದರೆ ಆವಾಗ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಆಗಲ್ಲ, ಅದು contract gets discharge. Attempted performance, when one party offers performance but the other refuses, ಇನ್ನೊಬ್ಬ ಅದಕ್ಕೆ ಸಹಕರಿಸಲಿಲ್ಲ ಅಂದರೆ ಆವಾಗಲೂ ಕಾಂಟ್ರಾಕ್ಟ್ ಡಿಸ್ಚಾರ್ಜ್ ಆಗಿಬಿಡುತ್ತೆ. ಕಾನೂನು ಏನು ಹೇಳುತ್ತೆ? ನೋ, ಕಾಂಟ್ರಾಕ್ಟ್ is over, ಏನು ಮಾಡೋಕ್ಕಾಗಲ್ಲ, ಕಾಂಟ್ರಾಕ್ಟ್ is over ಅನ್ನೋದನ್ನು ನಾವಿಲ್ಲಿ ನೋಡಬೇಕು. Then discharge by agreement. Discharge by agreement ಏನು ಡಿಸ್ಚಾರ್ಜ್ ಬೈ ಅಗ್ರಿಮೆಂಟ್ ಅಂತಂದರೆ, ನೀವು ಒಂದು ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತೀರಿ, ಆ ಕಾಂಟ್ರಾಕ್ಟಲ್ಲಿ ಏನೋ ಬಾಧ್ಯತೆಗಳು ಇರ್ತವೆ, ಜವಾಬ್ದಾರಿಗಳಿರ್ತವೆ, ಅವನ್ನ ನೀವು ಇನ್ನೊಂದು ಕಾಂಟ್ರಾಕ್ಟ್ ಮಾಡ್ಕೊಂಡು ಕ್ಯಾನ್ಸಲ್ ಮಾಡ್ಕೋಬೋದು. You can create one more contract, that is agreement. Discharge by agreement. ಇಬ್ಬರೂ ಒಪ್ಪಿ, ಇಬ್ಬರೂ ಪರಸ್ಪರ ಮನಸ್ಸಿನಿಂದ ಒಪ್ಪಿ ನಿಮ್ಮ ಇದ್ದಂಥ ಕಾಂಟ್ರಾಕ್ಟ್ನ ನೀವೇ ಕ್ಯಾನ್ಸಲ್ ಮಾಡ್ಕೋಬೋದು. Parties may terminate or alter the contract, and what is required here? Mutual agreement. ಅದಕ್ಕಿಬ್ಬರದು ಒಪ್ಪಿಗೆ ಇರಬೇಕು, ಒಪ್ಪಿಗೆ ಇದ್ದರೆ ಮಾತ್ರ ಸಾಧ್ಯ. ಈ ರೀತಿ ಮಾಡುವಂತಹ ಕಾಂಟ್ರಾಕ್ಟ್ಗಳನ್ನು ಬೇರೆ ಬೇರೆ ಹೆಸರಿನಿಂದ ಗುರುತಿಸ್ತಾರೆ, ಬೇರೆ ಬೇರೆ ಹೆಸರಿನಿಂದ ಗುರುತಿಸ್ತಾರೆ. ಏನು novation? Substitution of a new contract for an old one. ಹಳೆ ಕಾಂಟ್ರಾಕ್ಟ್ ಬದಲು ಹೊಸದಾಗೆ ಮಾಡ್ಕೊಂಡ್ಬಿಡೋದು, that is called novation. That is called novation. Rescission, ಬೇಡಪ್ಪ ಕಾಂಟ್ರಾಕ್ಟ್ ಅಂತ ಕ್ಯಾನ್ಸಲ್ ಮಾಡ್ಕೊಂಡ್ಬಿಡೋದು, ಕರಾರನ್ನು ಸಂಪೂರ್ಣವಾಗಿ ರದ್ದುಪಡಿಸುವ ಇನ್ನೊಂದು ಕಾಂಟ್ರಾಕ್ಟ್ ಮಾಡೋದು, ಇನ್ನೊಂದು ಅದು ರೆಸಿಷನ್. ಆಲ್ಟ್ರೇಷನ್, ಇಲ್ಲಿ ನೀವೇನು ಮಾಡ್ಬೋದು, ನೀವು ಇರ್ತಕ್ಕಂಥ ಕಂಡೀಷನ್ಗಳ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗಳನ್ನು ಬದಲಾವಣೆ ಮಾಡ್ಬೋದು, ಆವಾಗ ಅದು ಅಗ್ರಿಮೆಂಟ್, ಹೊಸ ಅಗ್ರಿಮೆಂಟ್ ಆಗುತ್ತೆ. Then remission, acceptance of lesser performance. ಬೇಡ ನನಗೆ ನೀವು ಇಷ್ಟು ಕೊಡಬೇಕಲ್ವಾ, ಸ್ವಲ್ಪ ಕಡಿಮೆ ಕೊಡಿ ಅಂತ ಒಪ್ಕೊಳ್ಳೋದು ರೆಸೆಷನ್. Then waiver, ನನಗೆ ನನಗೆ ಬರ್ಬೇಕಂತ ಹಕ್ಕಿರುತ್ತೆ, ನಾನೇ ಬಿಟ್ಬಿಡ್ತೀನಿ, ಬೇಡ ಬೇಡಪ್ಪ ಹೋಗ್ಲಿ ಏನಾರು ಮಾಡ್ಕೊಂಡು ಹಾಳಾಗಿ ಹೋಗು ಅಂತ, that is called waiver. Then merger, inferior right merges into superior right. ನೋಡಿ, ಮರ್ಜರ್ ಅಂದ್ರೆ ಏನಾಗುತ್ತೆ ಅಂದರೆ, ಒಂದು ಕಾಂಟ್ರಾಕ್ಟನ್ನು ಇನ್ನೂ ಒಂದು ಕಾಂಟ್ರಾಕ್ಟ್ ಇರುತ್ತೆ, ಎರಡೂ ಮರ್ಜ್ ಮಾಡಿಬಿಡೋದು, both gets merging, that's it. That's the concept of this second. Discharge by impossibility. This is another very interesting thing. If the contract becomes impossible to perform, it becomes void. ನೋಡಿ, ಅವಾಗ ಏನೂ ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಆ ಇನ್ನೊಬ್ಬ ವ್ಯಕ್ತಿಗೆ ಅವನ ಪ್ರಾಮಿಸನ್ನು ಫುಲ್ಫಿಲ್ ಮಾಡೋದು ಸಾಧ್ಯ ಆಗ್ಲಾರ್ದಂಥ ಪರಿಸ್ಥಿತಿ ಬಂತಂತ ಇಟ್ಕೊಳ್ಳಿ, ಆವಾಗ ಅವನು ಗಲ್ಲಿಗೇರ್ಸೋಕ್ಕಾಗಲ್ಲ. Our civil law doesn't permit all that. Under the civil law provisions that is not possible. We cannot punish him.
We cannot punish anybody under contract law. We cannot send him to jail unless it is a fraud. Unless it is a fraud. ಒಪ್ಪಂದವನ್ನು ಕಾರ್ಯಗೊಳಿಸಲು ಅಸಾಧ್ಯವಾದರೆ ಆ ಕಾನೂನು ಅಮಾನ್ಯವಾಗುತ್ತದೆ, ಜೀರೋ ಆಗುತ್ತದೆ. There may be two possibilities. One is initial impossibility. Second one is subsequent impossibility. Subsequent impossibility. ಏನು ಇನಿಷಿಯಲ್ ಇಂಪಾಸಿಬಿಲಿಟಿ ಅಂದರೆ, if the impossible from the beginning itself, ಪ್ರಾರಂಭದಿಂದಲೇ ಅದು ಅಸಾಧ್ಯ ಅನ್ನುವಂಥದ್ದಿತ್ತು ಅಂತಂದ್ರೆ, ಅಥವಾ ಎರಡನೇದ್ದು if it becomes impossible later due to death, due to destruction, due to war, change in law. ಏನೋ ಕಾರಣ ಇರ್ಬೋದು, ಆಮೇಲೆ ಕಾಂಟ್ರಾಕ್ಟ್ ಇರುತ್ತೆ, ಆಮೇಲೆ ಯುದ್ಧ ಆಗುತ್ತೆ, ಅದರಲ್ಲಿ ಏನೋ ನಾಶ ಆಗೋಗುತ್ತೆ ಕಾರ್ಖಾನೆ, ಅಥವಾ ಈ ಅರ್ಥ್ಕ್ವೇಕ್ ಬಂದು ಬಿದ್ದೇ ಹೋಗ್ಬಿಡುತ್ತೆ ಅವ್ರದ್ದು ವ್ಯವಸ್ಥೆ, ಅಥವಾ ಕಾನೂನಲ್ಲಿ ಬದಲಾವಣೆ ಆಗಿ ಆ ಬದಲಾವಣೆ ಆದಂತಹ ಕಾನೂನು ನಿಮ್ಮ ಕಾಂಟ್ರಾಕ್ಟ್ಗೆ ವಿರುದ್ಧ ಆಗಿರುತ್ತೆ. ನಮ್ಮದೊಂದು ಕಂಡೀಷನ್ ಏನಿದೆ, it should be in accordance with law. ಲಾಗೆ ವಿರುದ್ಧವಾದರೆ ಅದು ಶೂನ್ಯ ಆಗುತ್ತೆ. ಇಲ್ಲಿ ಜಸ್ಟ್ ಒಂದು ಪ್ರಕರಣವನ್ನು ನೋಡೋಣ ನಾವು. Music hall destroyed by fire. ಈಗ ಅಲ್ಲೊಂದು ಮ್ಯೂಸಿಕ್ ಫಂಕ್ಷನ್ ಮಾಡಲಿಕ್ಕೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ, ಅವನಿಗೆ ದುಡ್ಡು ಕೊಟ್ಟು ಮ್ಯೂಸಿಕ್ ಹಾಲ್ನ ಬುಕ್ ಮಾಡಿ ಬಂದಿರ್ತಾರೆ. ಆದರೆ ಬೆಂಕಿ ಹಚ್ಕೊಂಡು ಮ್ಯೂಸಿಕ್ ಹಾಲೇ ಸುಟ್ಟು ಹೋಗ್ಬಿಡುತ್ತೆ. Therefore the contract becomes zero, void. The contract becomes void. ಸಂಗೀತ ಸಭಾಂಗಣ ಬೆಂಕಿಯಿಂದ ನಾಶವಾದ ಕಾರಣ ಕರಾರು ಮುಕ್ತಾಯವಾಯಿತು ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. This is by impossibility. Next is discharge by lapse of time. Discharge by lapse of time. ಈಗ ನೋಡಿ, ಈಗ ಸಾಲದ ಎಕ್ಸಾಂಪಲ್ ತಗೊಳ್ಳೋಣ. A contract is not performed within the prescribed limitation period. ನಮ್ಮಲ್ಲಿ ಲಿಮಿಟೇಷನ್ ಆ್ಯಕ್ಟ್ ಅಂತಿದೆ. ಆ ಪೀರಿಯಡ್ನೊಳಗೆ ನೀವು ಅದನ್ನು ಸರಿ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ, ಅದನ್ನು ಕಾನೂನಾತ್ಮಕವಾಗಿ ಜಾರಿ ತರಕ್ಕಾಗಲ್ಲ. It cannot be legally enforce. ನಿಗದಿತ ಮಿತಿಯ ಅವಧಿಯೊಳಗೆ ಕರಾರನ್ನು ನಿಭಾಯಿಸದಿದ್ದರೆ ಅದು ಜಾರಿಗೊಳಿಸಲಾಗದು. For example, a loan is given. If you don't revise the loan within three months, it becomes time barred debt. ಅದಕ್ಕೆ ಒಂದು ಒಳ್ಳೆಯ ಉದಾಹರಣೆ ಇದು. Next, discharge by operation of law. Discharge by operation of law. Contract may end automatically due to law. ಕಾನೂನಿನ ಪರಿಣಾಮದಿಂದ ಏನಾಗ್ಬೋದು, ಕಾಂಟ್ರಾಕ್ಟ್ ರದ್ದಾಗ್ಬೋದು. ಯಾರೋ ಒಂದಿಬ್ರು ಈಗ ಪ್ರೈವೇಟ್ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳೋಣ, ಮೋಟರ್ ವೆಹಿಕಲ್ ಕಾಂಟ್ರಾಕ್ಟು. ಈ ಗೌರ್ಮೆಂಟ್ ಲೈಸೆನ್ಸೇ ರದ್ದು ಮಾಡಿಬಿಡ್ತು, ನೀವು ಗಾಡಿ ಓಡಿಸೋಂಗಿಲ್ಲ ಈ ರೂಟಲ್ಲಿ ಅಂತ. ಆವಾಗ this contract also becomes void. Death of a promisor in personal contracts. ನೋಡಿ, ಇಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಸತ್ತು ಹೋದರೆ personal performance. What is personal performance? He is a famous singer. Famous singer makes an agreement with or famous actor makes with a producer or a music director. Then what happens if the singer dies, if the actor dies, what to do? The contract becomes Void. Unauthorized material alteration, unauthorized material alteration. So the, I think, the, okay, sorry, uh, these things will not come into this, you forget it. Contract may be automatically due to law. This is not a question of law. This is not a question of law. Here material alteration is something different. If, uh, in the contract you make some correction, that becomes fraud. Don't write these reasons. Discharge by operation of law, right? And then breach of contract. ನೋಡಿ, ಇದೊಂದು ಸಾಮಾನ್ಯವಾಗಿ ಆಗುವಂಥದ್ದು ಇದು breach of contract. When one party fails or refuses to perform, ಪಾರ್ಟಿಗಳಲ್ಲಿ ಒಬ್ರು ಯಾರೋ ಅವರ ಜವಾಬ್ದಾರಿಗಳನ್ನ ನಿರ್ವಹಿಸೋದಿಲ್ಲ, ಆವಾಗ it becomes breach. Breach may be actual or constructive or anticipatory breach. Breach may be ನಿಮಗೇನಾಗ್ಬೋದು, ನಿಜವಾಗಿಯೂ ಕಾಂಟ್ರಾಕ್ಟ್ ಉಲ್ಲಂಘನೆ ಆಗ್ಬೋದು, ಅಥವಾ ಆ ವ್ಯಕ್ತಿಯ ನಡೆಯಿಂದ ನಮ್ಗೆ ಗೊತ್ತಾಗುತ್ತೆ, ಓ ಇವನು ಕಾಂಟ್ರಾಕ್ಟ್ನ ಫುಲ್ಫಿಲ್ ಮಾಡೋದಿಲ್ಲ ಅಂತ, ಅದು ಆ್ಯಂಟಿಸಿಪೇಟರಿ ಬ್ರೀಚ್. ಇವೆಲ್ಲ ಡೀಟೇಲ್ ಆಗಿ ನೋಡೋಣ ನಾವು. ಆ್ಯಂಟಿಸಿಪೇಟರಿ ಬ್ರೀಚ್ ಏನಾಗುತ್ತೆ, all these things we are going to see here. When the breach of contract happens, there are three provisions. Contract breach ಆದ ಕೂಡಲೇ ಕಾಂಟ್ರಾಕ್ಟ್ ಆಕ್ಟ್ will play. ಆವಾಗ contractual rights will go, Contract Act rights will come in. ಏನೇನು? You can claim compensation, you can claim injunction, you can claim specific performance. ಇವೆಲ್ಲ ರೈಟ್ಸ್ಗಳು ಆವಾಗ ಉತ್ಪತ್ತಿ ಆಗ್ತವೆ, right? Then discharge by remission, accord and satisfaction. ನೋಡಿ, discharge by remission, accord. Remission ಅಂದರೆ ನೀವು ಅದರಲ್ಲಿರ್ತಕ್ಕಂಥ ವ್ಯಾಲ್ಯೂ ಕಮ್ಮಿ ಮಾಡ್ಕೊಳ್ಳೋದು, ಅಥವಾ ಒಪ್ಪಿಗೆ ಮಾಡ್ಕೊಳ್ಳೋದು, ಅಥವಾ ಆಯ್ತಪ್ಪ ಇಲ್ಲಿಗೆ ಮುಗಿದು ಹೋಯ್ತು ಬಿಡು ಅಂಥೇಳಿ ಬಿಟ್ಬಿಡುವಂಥದ್ದು. ಈ ರೀತಿಯಾದಂತಹ ಏಳು ಪ್ರಕಾರದ ವ್ಯವಸ್ಥೆಗಳನ್ನು ನಾವು ನೋಡ್ತೀವಿ. That I have done in a tabular form here. What are all the things that are available ಅನ್ನೋದು. Anyhow, we are going to see all these things in detail, all these things in detail in our next videos. But I have made a table. ನೀವು ಅಟ್ ಎ ಗ್ಲಾನ್ಸ್ ಈ ಕಾನ್ಸೆಪ್ಟನ್ನು ನೆನ್ಪಿಟ್ಕೊಂಡಿರ್ಬೇಕು. At a glance you have to remember this whole concept. That is very important in writing your answers in the examination. ಯಾವ್ಯಾವ ಕಾರಣದಿಂದ, ಯಾಕಂದರೆ ಒಂದು ಪ್ರಶ್ನೆ ಸಿಂಪಲ್ ಪ್ರಶ್ನೆ, ಜನರಲ್ ಪ್ರಶ್ನೆ ಕೇಳಿಬಿಡ್ಬೋದು ಅವರು. ಜನರಲ್ ಪ್ರಶ್ನೆ ಏನು ಕೇಳ್ಬೋದು? The question that they may ask is what are the modes of discharge of contract ಅಂತ ಕೇಳಿದರೆ ಇವೆಲ್ಲವನ್ನು ಬರೀಬೇಕಾಗ್ತದೆ. Therefore this table will definitely help you in answering that question. So with this, what I can say, the concept of discharge of contract ensures that the relationship between the parties does not continue forever. ಅಂದರೆ ಎರಡು ಒಂದು ಕಾಂಟ್ರಾಕ್ಟ್ ಮಾಡ್ಕೊಂಡ್ರೆ ಅದು ಲೈಫ್ ಲಾಂಗ್ ಇರೋದಿಲ್ಲ. A contract may come to an end in different ways, such as performance, mutual agreement, impossibility, lapse of time, operation of law, breach of contract, remission and satisfaction. Each mode reflects how obligations are either fulfilled, excused or legally terminated. Ultimately, the doctrine of discharge balances the rights and duties of the contracting parties. Rights and duties of the contracting parties. ಅಂದರೆ ಈ ಒಂದು ಕಾಂಟ್ರಾಕ್ಟನ್ನು ಟರ್ಮಿನೇಷನ್ ನಾವೇನು ಹೇಳ್ಬೋದು ಅಂತಂದ್ರೆ, ಈ ಪರಿಕಲ್ಪನೆ ಎರಡು ಪಕ್ಷಗಳ ನಡುವಿನ ಸಂಬಂಧವು ಶಾಶ್ವತವಾಗಿರದಂತೆ ನೋಡಿಕೊಳ್ಳುತ್ತದೆ. ಕರಾರು ಕಾರ್ಯಸಾಧನೆ, ಪರಸ್ಪರ ಸಮ್ಮತಿ, ಅಸಾಧ್ಯತೆ, ಕಾಲಹರಣ, ಕಾನೂನಿನ ಪ್ರಭಾವ, ಉಲ್ಲಂಘನೆ, ರೆಮಿಷನ್ ಅಥವಾ ತೃಪ್ತಿ ಇತ್ಯಾದಿ ಹಲವು ವಿಧಾನಗಳಿಂದ ಅಂತ್ಯಗೊಳ್ಳಬಹುದು. ಪ್ರತಿಯೊಂದು ವಿಧಾನವೂ ತನ್ನ ಕರ್ತವ್ಯವನ್ನು ಪೂರೈಸುವುದು, ಕ್ಷಮಿಸುವುದು ಅಥವಾ ಕಾನೂನಾತ್ಮಕವಾಗಿ ಮುಕ್ತಗೊಳಿಸುವುದನ್ನು ಪ್ರತಿಬಿಂಬಿಸುತ್ತದೆ. ಕೊನೆಗೆ ಕರಾರುದ ಮುಕ್ತಾಯದ ಸಿದ್ಧಾಂತವು ಪಕ್ಷಗಳ ಹಕ್ಕುಗಳು ಮತ್ತು ಕರ್ತವ್ಯಗಳ ನಡುವೆ ಸಮತೋಲನವನ್ನು ತಂದುಕೊಡುತ್ತವೆ. ಕರಾರುದ ವ್ಯವಹಾರದಲ್ಲಿ ನಿಶ್ಚಿತತೆಯನ್ನು ಒದಗಿಸ್ತವೆ. ಅಂದರೆ ಒಂದು ಕರಾರ್ ಮಾಡಿಕೊಂಡ್ರೆ ಏನಾಗುತ್ತೆ, ಬೇರೆ ಬೇರೆ ಸಿಚುವೇಶನ್ ವಿಜುವಲೈಸ್ ಮಾಡಿಬಿಟ್ಟು ಏನಾಗುತ್ತೆ ಅನ್ನೋದನ್ನು ನೋಡಿಬಿಟ್ಟು ನಾವು ಕಾಂಟ್ರಾಕ್ಟ್ ಆ್ಯಕ್ಟಲ್ಲಿ ಬರೆದಿದ್ದೀವಿ. ಈ ರೀತಿ ಆದರೆ ಈ ಸೆಕ್ಷನ್ನು, ಈ ರೀತಿ ಆದರೆ ಈ ಸೆಕ್ಷನ್ನು, ಈ ರೀತಿ ಆದರೆ ಈ ಸೆಕ್ಷನ್ನು ಅಂತಕ್ಕಂಥ ಬೇರೆ ಬೇರೆ ಕಲಮುಗಳನ್ನು ನಾವು ನಮೂದಿಸಿದ್ದೀವಿ. ಆ ಕಲಮುಗಳ ಪ್ರಕಾರ ಪಾರ್ಟಿಗಳ ಮೇಲೆ ಕ್ರಮ ಜರುಗಿಸಲಾಗ್ತದೆ. ಕಲಮುಗಳ ಪ್ರಕಾರ ಪಾರ್ಟಿಗಳ ಮೇಲೆ ಕ್ರಮ ಜರುಗಿಸುವಂತಹ ಒಂದು ಪ್ರಕ್ರಿಯೆ ನಡೀತದೆ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕು. This is the first video of unit three. In the next video I am coming with detailed analysis of each situation ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಕನ್ನಡ ಮಾಧ್ಯಮದ ಮೊದಲನೇ ವರ್ಷದ ಏನು ಮೂರು ವರ್ಷದ ಕೋರ್ಸ್ನ ಮೊದಲನೇ ವರ್ಷದ ವಿದ್ಯಾರ್ಥಿಗಳ ಅಡ್ಮಿಷನ್ಗಳು ಪ್ರಾರಂಭ ಆಗಿದೆ, ಕ್ಲಾಸ್ಗಳು ಪ್ರಾರಂಭ ಆಗಿರಬೇಕು ಅಂದ್ಕೊಳ್ತೀನಿ. ಆದ್ದರಿಂದ ನಿಮಗೆ ಈ ವಿಡಿಯೋಗಳ ಸದುಪಯೋಗ ಆಗಲಿ ಅಂತ ಹೇಳ್ತಾ, ಮತ್ತು ಇದರ ಜೊತೆಗೆ ಕಾಂಟ್ರಾಕ್ಟ್ ಲಾನ ಸಂಪೂರ್ಣ ಸಾರಿ ಕಾನ್ಸ್ಟಿಟ್ಯೂಷನ್ ಸಂವಿಧಾನ ಒಂದರ ಸಂಪೂರ್ಣ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ. ನೀವು ಪ್ಲೇಲಿಸ್ಟ್ಗೆ ಹೋಗಿ ಆ ಚಾನಲ್ಗಳನ್ನು ಒಂದೊಂದಾಗಿ ನೋಡಿ ಈ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳು ಅದರ ಲಾಭ ಪಡಿಬೋದು ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ. ನಮಸ್ಕಾರ, thank you.